ಹಾಕೊಳ್ಳ ಇದ್ರಲ್ಲ.
ಮೆಣ್ಸಿನ್ಕಾಯಿ ನೋಡಪ್ಪ, ಚೈನಾ ಮೆಣ್ಸಿನ್ಕಾಯಿ ಇವು ಕೆಂಪು ಕೆಂಪಗವೆ. ಅದ್ರಾಗ ಬೇಡ ಕಣ, ಸಪ್ರೇಟ್ ತಗೋ.
ತಗೋ ತಗೋ.
ಮೆಣ್ಸಿನ್ಕಾಯಿ ನೋಡ ಇಲ್ಲಿ ಹೆಂಗಿದಾವೆ, ಅಯ್ಯಪ್ಪ ಹಸಿ ಮೆಣ್ಸಿನ್ಕಾಯಿ ನೋಡಿ. ಹ್ಞೂ ಟೊಮೊಟೊ ಅನ್ನೋದಂಗೆ ಆ್ಯಪಲ್ ಆ್ಯಪಲ್ ಥರ ಇದಾವೆ. ಆ್ಯಪಲ್ ಟೊಮೊಟೊ ಚೈನೀಸ್ ಹೆಂಗೆ ನೋಡಿ. ಇದು ಏನಂತಾನೆ ಗೊತ್ತಾಗ್ತಾಯಿಲ್ಲ ನೋಡಿದ್ರೆ. ಈರುಳ್ಳಿ ನೋಡಿ ಹೆಂಗಿದೆ. ಹ್ಞೂ ಏನೇನು ಐಟಮ್ಸ್ ಹೆಂಗಿದೆ ನೋಡಿ. ಗೆಣಸು, ಓ ಈರುಳ್ಳಿ ನೋಡಪ್ಪ ಇದು.
I I find pressure cooker, pressure cooker here, and uh, pan, cooking pan.
ಹಾಂ find out. Okay, yeah yeah
I mean the flat portion also here.
cooking pan is there. Yeah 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 okay.
I think it's good.
ಶಾಂಘೈಲಿ ಎಲ್ಲ ಕಡೆ ಒಂದ್ ಕಡೆ ಒಂದು ರೌಂಡ್ ಹಾಕೋಣ ಅಂತ ಅನ್ಕೊಂಡ್ವಿ, ಬಟ್ ಎಲ್ಲೆಲ್ಲೂ ಭಾಷೆ ಗೊತ್ತಾಗ್ತಿಲ್ಲ ಯಾರಿಗೂ. ಸೊ ಹಂಗೆ ರೂಮಿಂದ ಹೊರಗೆ ಬಂದ್ಬಿಟ್ಟು ಮನೆ ಕೊಟ್ಟಿದ್ರಲ್ಲ ಅಲ್ಲಿಂದ ಹೊರಗೆ ಬಂದು ಹೇಗಿದೆ ಅಂತ ನೋಡ್ಕೊಂಬರೋಣ. ಎಲ್ಲ ಒಂದೊಂಥರ ಇದೆ, ಎಲ್ಲ ಶಾಪ್ಗಳೆಲ್ಲ ಫುಲ್ ಹೈಟೆಕ್ ಆಗಿದಾವೆ ಇಲ್ಲಿ ನೋಡಿ. ಹಿಂಗಿದಾವೆ ಇಲ್ಲಿ. ಶಿಸ್ತು ಸೀ ಫುಡ್ ಅನ್ಸುತ್ತಿದೆ ಎಲ್ಲ ಹೋಟೆಲ್ಗಳು, ಎಲ್ಲ ಥರ ಹೋಟೆಲ್ಗಳಿದಾವೆ ಇಲ್ಲಿ. ರೋಡ್ ಮಾತ್ರ ಇವ್ರು ನೀಟಾಗಿ ಇದು ಮಾಡ್ತಾರೆ ಗುರು. ಹ್ಮ್ ಇಲ್ಲೆಲ್ಲ ಲೆಫ್ಟ್ ಸೈಡ್ ಡ್ರೈವ್ ಅಲ್ಲ ಇಲ್ಲಿ, ಲೆಫ್ಟ್ ಸೈಡ್ ಡ್ರೈವ್ ಆಲ್ಮೋಸ್ಟ್ ಎಲ್ಲ ಕಡೆ ಇರೋದು ನೋಡಿ. ಸಲೂನ್ ನೋಡೋರು, ಸಲೂನು ಕೀಪರ್ಗೆ ಒಬ್ಬ ನಿಂಟವನೆ ಆರಾಮಾಗಿ, ಎಷ್ಟು ಜನ ಅವ್ರೆ. ಹ್ಮ್ ಶಾಂಘಾಯಿ ಬಂದ್ಬಿಟ್ಟು ಫುಲ್ಲು ಕಾಸ್ಟ್ಲಿ ಏರಿಯಾ ಸ್ವಲ್ಪ. ಬೀಜಿಂಗಲ್ಲೆಲ್ಲ ಸ್ವಲ್ಪ ಕಡಿಮೆ ಸಿಗುತ್ತೆ, ಶಾಂಘಾಯಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಎಲ್ಲ ತೊಗೋಬೇಕು. ಎಲೆಕ್ಟ್ರಿಕಲ್ ಐಟಮ್ ಎಲ್ಲ ತಗೋಬೇಕು ಅಂದರೆ ಶಾಂಘಾಯಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ, ಬೀಜಿಂಗಲ್ಲಿ ಹೋದರೆ ಸ್ವಲ್ಪ ಕಡಿಮೆ. ಬೀಜಿಂಗ್ ಬಂದ್ಬಿಟ್ಟು ಏನು ಹತ್ರ ಇಲ್ಲ, thousand thousand five hundred kilometre ಇದೆ. ಬುಲೆಟ್ ಟ್ರೈನಲ್ಲಿ ಆರಾಮಾಗಿ ಹೋಗ್ಬೋದು ಒಂದ್ಸತಿ ಹೋದರೆ, ಬಟ್ ಆದ್ರೂ ಕಾಸ್ಟ್ಲಿನೇ. ಇಲ್ಲೆಲ್ಲ ಮಸಾಜ್ ಮಾಡಿಸುತ್ತೆ. ಇದು ದೊಡ್ಡ ದೊಡ್ಡ ಹೋಟೆಲ್ಗಳು. ಸಬ್ವೇನು ಇದೆ ಗುರು ನಮ್ಮದು, ವೆಜ್ ಐಟಮು ಸಿಗುತ್ತೆ ಅಲ್ಲಿ, ವೆಜ್ಜು ನಾನ್ ವೆಜ್ ಎರಡು ಮಿಕ್ಸು. ನಾವು ಅದಕ್ಕೆ ಹೊರಗೆ ಏನು ತಗೊಳ್ಳಂಗೆ ಮನೆಯಲ್ಲೆಲ್ಲ ಅಕ್ಕಿ ಎಲ್ಲ ತೊಗೊಂಬರ್ಬೇಕು, ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಹೊರಗೆ ತಿನ್ನೋಕ್ಕಿಂತ ಅಡುಗೆ ಮಾಡ್ಕೊಂಡ್ರೆ. ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ವೆಜಿಟೇಬಲ್ ತಗೊಳಕ್ಕೆ ಒಂದು ಶಾಪಿಗೆ ಹೋಗೋಣ.